ಅಣ್ಣ ನಮಸ್ಕಾರ ಎಲ್ಲರಿಗೂ. ಎಲ್ಲಿದ್ದೀನಿ ಕೇಳಿದ್ರೆ ಮೇನ್ ರೋಡಲ್ಲೇ ಇದ್ದೀನಿ ಇವತ್ತು. ನಮಗೆ ಮೇನ್ ರೋಡ್ ಬಿಟ್ಟರೆ ಬೇರೆ ಯಾವ ದಾರಿ ಇಲ್ಲ ರೀ. ಯಾವತ್ತೂ ಮೇನ್ ರೋಡಲ್ಲೇ ಕುತ್ಕೊಳ್ಬೇಕು. ಬೆಳಗ್ಗೆ 7:40ರಿಂದ ಸಾಯಂಕಾಲ 7-8 ಗಂಟೆವರೆಗೆ ಮೇನ್ ರೋಡಲ್ಲೇ ಇರಬೇಕು ನಾವು. ನಮ್ಮ ಕೆಲಸ ಅದೇ ಅಲ್ವಾ, ಆಟೋ ಓಡಿಸೋ ಕೆಲಸ. ಆದ್ದರಿಂದ ಮೇನ್ ರೋಡಲ್ಲೇ ಇದ್ದೀವಿ. ಇವಾಗ ನಾನು ಏನಕ್ಕೆ ನೀವು ತಮ್ಮನಲ್ಲಿ ನೋಡಿರ್ಬೋದು, ನಂದೊಂದು ಫೋಟೋ ಹಾಕಿರೋದು 3000 ರೂಪಾಯಿ ಬಗ್ಗೆ ಅಲ್ವಾ, ನೋಡಿರ್ತೀರ. ಈ ವಿಡಿಯೋ ಬಂದ್ಬಿಟ್ಟು ಒಂದು 2 ತಿಂಗಳು ಮುಂಚೆ ನಾನು ಹಾಕಿದ್ದೀನಿ, 2 ವಿಡಿಯೋ ಹಾಕಿದ್ದೀನಿ. ಆ 2 ವಿಡಿಯೋ ಹೋಗ್ಬಿಟ್ಟು ನೀವು ನೋಡ್ಕೊಂಬನ್ನಿ, ನಿಮಗೆ ಗೊತ್ತಾಗ್ಬಿಟ್ಟಿದೆ. ನಾನು ಇವತ್ತು ಫಸ್ಟ್ ಟೈಮಲ್ಲ ಇದು ಆಗ್ತಾ ಇರೋದು. 2 ತಿಂಗಳು ಮುಂಚೆನೇ ಹಾಕಿದ್ದೀನಿ, ಈ ಥರ 3000 ರೂಪಾಯಿ ಆಫರ್ ಬರ್ತಾಯಿದೆ ನಿಮಗೆ ಅಂತ 2 ತಿಂಗಳು ಮುಂಚೆನೇ ಹಾಕಿದ್ದೀನಿ. ಇದೇನು ಇವತ್ತು ನನಗೆ ಹೊಸದೇನಲ್ಲ, ಇದು 3ನೇ ವಿಡಿಯೋ ಇದು ಆಗ್ತಾ ಇರೋದು. ಈ ವಿಡಿಯೋನ ನಿಮ್ಗೆ ಇಷ್ಟ ಆಗ್ಬೋದು ಕಾಣ್ತದೆ. ಇಷ್ಟ ಆದರೆ ನನಗೆ ಸಪೋರ್ಟ್ ಮಾಡಿ. ಖಂಡಿತವಾಗಿ ನಾನು ನನ್ನ ವಿಡಿಯೋ ನೋಡೋರಿಗೆ ಖಂಡಿತವಾಗಿ ನಾನು ಈ 3000 ರೂಪಾಯಿ ಹೆಲ್ಪ್ ಮಾಡ್ತೀನಿ. ನಾನು ಅದಕ್ಕಿಂತ ದೊಡ್ಡ ಸಾಹುಕಾರನಲ್ಲ, ಶ್ರೀಮಂತನಲ್ಲ, ಆಫ್ಟರ್ ಆಲ್ ಒಬ್ಬ ಆಟೋ ಡ್ರೈವರು. ನೀವು ತಿಳ್ಕೊಂಡಂಗೆ ನಾನು ಅಯ್ಯೋ ನನ್ನ ಹತ್ರ ದುಡ್ಡಿದೆ, ಇವಾಗಲೇ ಈ ವಿಡಿಯೋ ಮಾಡ್ತಾ ಇರೋದು ಒಂದು 18,000 ರೂಪಾಯಲ್ಲಿ ಒಂದು ಸ್ಯಾಮ್ಸಂಗ್ ಮೊಬೈಲಿಂದ ನಾನು ಈ ವಿಡಿಯೋ ಮಾಡಿ ಡೌನ್ಲೋಡ್ ಮಾಡಿ ಹಾಕ್ತಾ ಇರೋದು. ಇರೋ ವಿಷಯ ಹೇಳ್ತೀನಿ, ನಾನು ತುಂಬ ಕಳ್ಕೊಂಡಿದ್ದೀನಿ, ಅದನ್ನ ಗೆಲ್ಲಬೇಕು, ಆ ದುಡ್ಡು ನನ್ನ ಅಮೌಂಟ್ ನನಗೆ ಬರಲೇಬೇಕು ಅಂತ ನಾನು ಅದರಿಂದ ಓಡಾಡ್ತಾ ಇರೋದು. ಈ ವಿಡಿಯೋ ಮಾಡಿರೋದು, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು ಅದಕ್ಕೆ ಮೇನ್ ಕಾರಣ. ಅದು ಬಿಟ್ಬಿಟ್ಟು ನೀವು ತಿಳ್ಕೊಂಡಂಗೆ ಬೇರೆ ಯಾವ ಉದ್ದೇಶಕ್ಕೂ ಅಲ್ಲ. ನಿಮಗೆ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತೀನಿ, ಈ ವಿಡಿಯೋದಲ್ಲಿ 3000 ರೂಪಾಯಿ ಬಗ್ಗೆ ಬಂದ್ಬಿಟ್ಟು ನಾನು ನಂದು ಅಂದ ಅಹಂಕಾರದಲ್ಲಿ ನಾನು ಮಾಡ್ತಾಯಿಲ್ಲ. ಆದರೆ ಸಪೋರ್ಟ್ ಮಾಡಿ ಆಟೋ ಡ್ರೈವರ್ಗಳಿಗೆ. ಈ ಆಟೋ ಡ್ರೈವರ್ಗಳಿಗೆ ತುಂಬ ಆಟೋ ಡ್ರೈವರ್ಗಳಿಗೆ 3000 ರೂಪಾಯಿ ಸಿಗಬೇಕು ಅಂತ ನಾನು ಆಸೆ ಪಡ್ತೀನಿ. ಅದೇ ನಾನು ಹೇಳ್ದೆ ನಿಮಗೆ ಫಸ್ಟ್ ಹೇಳ್ತಾ ಇದ್ದೀನಿ ನೋಡಿ, 3000 ಬಂದ್ಬಿಟ್ಟು ಒಂದೇ ಏಟಿಗೆ ಸಿಗಲ್ಲ, ಹೋಯ್ತು ಹೋಯ್ತು ಒಬ್ಬೊಬ್ಬರಿಗೂ ಹಂಗೆ ಹಂಗೆ ಸಿಗ್ತಾ ಇರ್ತದೆ ಆ 3000 ರೂಪಾಯಿ. 1000 ಜನ ಆಗಲಿ, ಆಮೇಲೆ ಖಂಡಿತ ನಾನು ಇದು ಮಾಡೇ ಮಾಡ್ತೀನಿ. 2 ವೀಡಿಯೋ ಹಾಕಿದ್ದೀನಿ, ನೀವು ನೋಡ್ಕೊಂಡು ಬಂದ್ಬಿಟ್ಟು ಆಮೇಲೆ ಈ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಯ್ತದೆ ನಾನು ಏನು ಹೇಳಿದ್ದೆ. ಅವತ್ತು ಹೇಳಿದ್ದೀನಿ, ಇವತ್ತು ಅದನ್ನೇ ಹೇಳ್ತಾ ಇದ್ದೀನಿ. 2 ತಿಂಗಳು ಜನವರಿ ಫೆಬ್ರವರಿ ಆಗಿರಬೇಕು. 2 ವೀಡಿಯೋ ಹಾಕಿದ್ದೀನಿ ನಾನು ಅದ್ರ ಬಗ್ಗೆ, ಆ 3000 ರೂಪಾಯಿ ಬಗ್ಗೆ. ನೀವು ನೋಡಿಲ್ಲ ಅಂದರೆ ಒಂದು ಸಲ ನೋಡ್ಕೊಂಬನ್ನಿ. ನನ್ನ ವೀಡಿಯೋ ನೋಡೋರಿಗೆ ಆ 3000 ರೂಪಾಯಿ ಕೊಡ್ತೀನಿ ಅಂತ ನಾನು ಹೇಳಿದ್ದೀನಿ. ಇವಾಗಲೇ ಅದು ಮಾಡಿದ್ರೆ ಯೂಟ್ಯೂಬ್ ಚಾನಲ್ಗಳು ಅವರು ಬಂದ್ಬಿಟ್ಟು ಚೆಕ್ ಮಾಡ್ತಾರೆ, ಇವ್ರಿಗೆ ಹೆಂಗೆ ಇವನು ಜನ ಸೇರಿಸ್ಕೊಂಡ, ಇವನಿಗೆ ಹೆಂಗೆ ಇಷ್ಟು ಜನಗಳಾಯಿತು ಅಂತ ಅವ್ರು ಚೆಕ್ ಮಾಡ್ತಾರೆ. ಅದರಿಂದ ಅದು ಇವಾಗ ಮಾಡೋಕ್ಕಾಗಲ್ಲ. ನನಗೆ 1000 ಜನ ಆದ್ರೇ, ಈ 1000 ಜನ ಆದ್ರೇ ನನಗೆ ಬಂದ್ಬಿಟ್ಟು ಯೂಟ್ಯೂಬ್ ಚಾನಲ್ ಬಂದ್ಬಿಟ್ಟು ನಂದು ನಿಮಗೆ ಗೊತ್ತು, ಒಂದು ಯೂಟ್ಯೂಬ್ ಚಾನಲ್ ನನಗೆ ದುಡ್ಡು ಬರ್ತದೆ, ಅದೆಲ್ಲ ವಿಷಯನೂ ಗೊತ್ತು, ಎಲ್ಲರಿಗೂ ಗೊತ್ತಿರೋ. ಒಂದು ಯೂಟ್ಯೂಬ್ ಚಾನಲ್ ಒಬ್ರು ಓಪನ್ ಮಾಡಿದ್ರೆ ಅವ್ರಿಗೆ ದುಡ್ಡು ಖಂಡಿತವಾಗಿ ಬರ್ತದೆ.
ಅದರಿಂದ ನಾನು ಹೇಳ್ತೀನಿ ನೋಡಿ, ಯೂಟ್ಯೂಬ್ ಚಾನಲ್ ನನಗೆ ದುಡ್ಡು ಬರ್ತದೆ ಅಂತ ಹೇಳ್ಬಿಟ್ಟು ನಾನು ಈ 3000 ರೂಪಾಯಿ ಆಫರ್ ನಾನು ಮಾಡ್ತಾಯಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ 3000 ರೂಪಾಯಿ ನನ್ನ ಯೂಟ್ಯೂಬ್ ಚಾನಲ್ ಎಷ್ಟುವರೆಗೆ ಇರ್ತದೋ ಅಷ್ಟುವರೆಗೆ ಈ ಜನಗಳಿಗೆ ಹೆಲ್ಪ್ ಮಾಡಬೇಕು. ಈ 3000 ರೂಪಾಯಿ ಕೊಡ್ತಾನೆ ಇರಬೇಕು. ಇದು ಹೆಂಗೆ ಕೊಡ್ತೀನಿ, ಯಾವಾಗ ಕೊಡ್ತೀನಿ ಅಂತ ಈ 1000 ಜನ ಆದಮೇಲೆ ನನಗೆ ಹೇಳೋಕ್ಕಾಗೋದು. ಇವಾಗ 117 ಜನ ಆಗಿದ್ದಾರೆ, 880 ಜನ ಆಗಬೇಕಿನ್ನು. ಇದಾಗ ಆದಮೇಲೆ ನಾನು ಈ 3000 ರೂಪಾಯಿ ನಾನು ಹೇಳಿದ ನೋಡಿ, ನನ್ನ ಯೂಟ್ಯೂಬ್ ಚಾನಲ್ ಇರೋವರೆಗೆ ನಾನು ಈ 3000 ರೂಪಾಯಿ ಹೆಲ್ಪ್ ಮಾಡಬೇಕು. ಇಲ್ಲ ನನಗೆ ಯೂಟ್ಯೂಬ್ ಚಾನಲ್ ದುಡ್ಡು ಬರ್ತಾಯಿದೆ ಅದಕ್ಕೋಸ್ಕರ ನಾನು ಈ 3000 ರೂಪಾಯಿ ಮಾಡ್ತಾಯಿಲ್ಲ. ನಾನು ಹೇಳ್ತಾ ಇರೋದು ನನ್ನ ಯೂಟ್ಯೂಬ್ ಚಾನಲ್ ಇರೋವರೆಗೂ ನನ್ನ ವೀಡಿಯೋ ಹೋಗ್ಬಿಟ್ಟು ನನಗೆ ಮೋಸ ಮಾಡಿ ಹಿಂದ್ಗಡೆಯಿಂದ ಓಡೋಗಿದ್ದಾರೆ ನೋಡಿ, ಅವನು ನೋಡೋವರೆಗೆ ತಲುಪ್ತಾನೆ ಅವನಿಗೆ. ಇವತ್ತಿಲ್ಲ ಅಂದರೆ ನಾಳೆ ಆ ವಿಡಿಯೋ ನಾನು ತಲುಪೇ ತಲುಪ್ತಾರೆ. ಅವನು ಖಂಡಿತವಾಗಿ ಅವ್ರು ನೋಡೇ ನೋಡ್ತಾರೆ ಅವರು ನನ್ನ ವೀಡಿಯೋನ. ಏಕೆಂದರೆ ನಮ್ಮ ಹಿಂದ್ಗಡೆ ನಿಂತ್ಕೊಂಡು ನನ್ನ ಜೊತೆಗೆ ನಿಂತ್ಕೊಂಡು ಮೋಸ ಮಾಡಿದವರು ತುಂಬ ಜನ ಹೋಗಿದ್ದಾರೆ. ಮತ್ತು ಇನ್ನೊಂದು ವಿಷಯ, ಯಾರ್ಯಾರು ಕಮೆಂಟಲ್ಲಿ ಏನಾರು ಮಾಡಿಬಿಟ್ಟು ನನಗೆ ಈ ಥರ ನಗಾಡೋದು ಇಲ್ಲ ಏನಾರು ಮಾಡೋದ್ರಿಂದ ನನಗೆ ಅದರಲ್ಲೆಲ್ಲ ಏನು ಬೇಜಾರೇನೇ ಇಲ್ಲ. ಯಾಕೆಂದರೆ ಇದಕ್ಕಿಂತ ತುಂಬ ದೊಡ್ಡ ಅಮೌಂಟು ನಾನು ಕಳ್ಕೊಂಬಿಟ್ಟಿದ್ದೀನಿ. ಅದನ್ನು ನಾನು ಹೆಂಗಾರು ಮಾಡಿಬಿಟ್ಟು ನನ್ನ ಅಮೌಂಟು ನನಗೆ ಬರೋ ಥರ ನಾನು ಮಾಡಬೇಕು. ನಾನು ನಿಮಗೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಬಂದ್ಬಿಟ್ಟು 3000 ರೂಪಾಯಿ ಖಂಡಿತವಾಗಿ ನಾನು 1000 ಜನ ಆದಮೇಲೆ ನಾನು ಖಂಡಿತವಾಗಿ ಕೊಟ್ಟೇ ಕೊಡ್ತೀನಿ. ಅದನ್ನ ಮಾಡ್ತೀನಿ. ಅದು ಹೆಂಗೆ ಮಾಡ್ತೀನಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಆದಷ್ಟು ನನ್ನ ವೀಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ, ಅವ್ರಿಗೂ ಸಿಗ್ತದೆ ಈ 3000 ರೂಪಾಯಿ. ಆದರೆ ಹೇಗೆ ಸಿಗ್ತದೆ, ಹೆಂಗೆ ಮಾಡ್ತೀನಿ ಅಂತ ಅದ್ರದ್ದು ಒಂದು ವೀಡಿಯೋ ಮಾಡ್ತೀನಿ, ಇದು ಹೆಂಗೆ ಕೊಡ್ಬೋದು ಅಂತ. ಆದರೆ ಒಂದೇಟಿಗೆ ಇವಾಗ 1000 ಜನ ಬಂದರು ನನಗೆ 1000 ಜನಕ್ಕೂ ನಾನು 3000 ರೂಪಾಯಿ ಕೊಡೋಕ್ಕಾಗಲ್ಲ. ಆ ಟೈಮ್ ಬರೋದು ನಾನು ಹೇಳ್ತೀನಿ, ಇದು ಹೆಂಗೆ ಮಾಡ್ತೀನಿ, ಏನು ಮಾಡ್ಬೋದು. ನನ್ನ ಒಬ್ಬ ವೀಡಿಯೋ ಬಂದುಬಿಟ್ಟು ನೋಡೋರಿಗೆ ಒಬ್ಬೊಬ್ರಿಗೂ ಸಿಕ್ಕಬೇಕು. ಒಂದೇ ದಿನ ನನಗೆ 1000 ಜನ ನನ್ನ ವೀಡಿಯೋ ನೋಡ್ತಾರೆ, 10 ಲಕ್ಷ ಜನ ವೀಡಿಯೋ ನನ್ನ ನೋಡ್ತಾರೆ, ನಾನು 10,000ಗೂ ನಾನು ಮಾಡೋಕ್ಕಾಗಲ್ಲ. ಯಾಕೆಂದರೆ ನಾನೊಬ್ಬ ಆಟೋ ಡ್ರೈವರು, ನಾನು ಆಟೋ ದುಡ್ದು ಆ 3000 ರೂಪಾಯಿನ ನಾನು ಇದು ಮಾಡಬೇಕು. 1000 ಜನ ಆದರೆ ಖಂಡಿತವಾಗಿ ಮಾಡೇ ಮಾಡ್ತೀನಿ ನಾನು. ಇವಾಗ ಆಲ್ರೆಡಿ 117 ಜನ ಆಗಿದ್ದಾರೆ. ಈ ವಿಡಿಯೋನ ನೀವು ಏನಾದ್ರು ಚೆಕ್ ಮಾಡಿ, 2 ತಿಂಗಳು ಮುಂಚೆ 2 ವೀಡಿಯೋ ಹಾಕಿದ್ದೀನಿ 3000 ರೂಪಾಯಿ ಬಗ್ಗೆ, ಹೋಗಿ ನೋಡ್ಕೊಂಬನ್ನಿ ನಂದು ಹಳೆ ವೀಡಿಯೋ, ನಿಮಗೆ ಗೊತ್ತಾಯ್ತದೆ. ಇವತ್ತು ತುಂಬ ದೊಡ್ಡ ವೀಡಿಯೋ ಬರೋಲ್ಲ. ಇವತ್ತು ಈ 3000 ರೂಪಾಯಿ ಬಗ್ಗೆ ಮಾತಾಡಬೇಕಂತಿತ್ತು, ಅದಕ್ಕೆ ಇದು ಮಾಡಿದ್ದೀನಿ. ಇಷ್ಟ ಆಗ್ಬೋದ್ರೆ ನನಗೆ ಒಂದು ಲೈಕ್ ಕೊಡಿ. ಆದರೆ ನಿಮ್ಮ ಯಾರಿಗೆ ಇದ್ದರೂ ನನ್ನ ಚಾನಲ್ ಸಪೋರ್ಟ್ ಮಾಡೋರ್ಗೆ ಹೇಳ್ತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಆವಾಗಲೇ ಈ 3000 ರೂಪಾಯಿ ನನಗೆ ಬೇಗ ಮಾಡೋಕ್ಕಾಗೋದು. ನಿಮ್ಮನ್ನು ಇಷ್ಟೇ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತೀನಿ.